ದೇವಂಗಿ ಮಾನಪ್ಪನವರ ಮಗ ಚಿರಂಜೀವಿ ಮನುದೇವ್ಗೆ ಶುಭಾಶಯಗಳೊಡನೆ ಕುವೆಂಪು 1904ರಲ್ಲಿ ಕೊಟ್ಟಿದ್ದ.
74.
ಚಿರಂಜೀವಿ ಅಂತ ಬರೆದಿದ್ದಾರೆ ನೋಡಿ, ನಾವು ಚೀಸೌ ಎಲ್ಲ ಬರಿತೀವಲ್ಲ ಆ ರೀತಿಯಾಗಿ.
<laughs>
ವಾವ್. ನೀವೇನಂತ ಕರಿತಾ ಇದ್ರಿ ಕುವೆಂಪು ಅವ್ರನ್ನ?
ಮಾವ ಅಂತ ಇದ್ರು, ಮನು ಅಂತಿದ್ರು.
ಅವ್ರು ನಿಮ್ಮನ್ನ? ಮನು. ಓಕೆ.
ಅವರು ನನಗೆ ಹೆಸರು ಅವರೇ ಇಟ್ಟಿದ್ದು.
ನಿಮ್ಗೂ ಅವರೇ ಹೆಸರಿಟ್ಟಿದ್ದಾ?
ಹಾಂ, ನಮ್ಮ ತಂದೆ ಕಾಲದಲ್ಲಿ ಅವಾಗ ನನಗೂ ಅವರೇ ಇಟ್ಟಿದ್ದ ಹೆಸರು ಇದು. ನಮ್ಮ ತಂದೆನೂ ಮತ್ತು ಕುವೆಂಪುನು ಗಾಂಧಿ ನೋಡೋಕೆ ಹೋಗ್ತಾರೆ.
ಎಲ್ಲಿಗೆ?
ಇದರಲ್ಲಿ ಬೆಳಗಾಮಲ್ಲಿ ಅಧಿವೇಶನ ಆಗುತ್ತೆ 25ನೇ ಇಸ್ವಿಲಿ. ಅವರಿಬ್ಬರು ಯಂಗ್ ಬಾಯ್ಸ್. ಅವಾಗ ಹೋಗಿ ಗಾಂಧೀಜಿದು ಆಟೋಗ್ರಾಫ್ ಹಾಕ್ಸ್ಕೊಳ್ತಾರೆ ಭಗವದ್ಗೀತೆ ಮೇಲೆ. ನಮ್ಮ ತಂದೆ ಇದು ನೋಡಿ, ಮೋಹನ್ ದಾಸ್ ಗಾಂಧಿ ಅಂತ ಗುಜರಾತಿನಲ್ಲಿ ಬರ್ತಿರೋದು,
ಓ ನೋಡಿ, ಗಾಂಧಿದು ಆಟೋಗ್ರಾಫ್ ಯಾವ ರೀತಿ ಸಿಗ್ನೇಚರ್ ಸೈನ್ ಮಾಡ್ತಾ ಇದ್ರು ಅಂತ ಹೇಳಿ.
ಮೋಹನ್ ದಾಸ್ ಗಾಂಧಿ ಅಂತ.
ಅವಾಗಲೇ ಅದನ್ನ ಪ್ರೊಟೆಕ್ಟ್ ಮಾಡಿ ಇಟ್ಕೊಂಡಿದ್ರು.
ಅವರು ತೆಗೆದು ಹಾಗೆ ಪುಸ್ತಕ ಹಾಗೆ ಇತ್ತು, ನಾನು ಈ ಥರ ಬಾಕ್ಸ್ ಮಾಡಿ ಅದರೊಳಗಿಟ್ಟೆ.
ಓಕೆ.
ಅದ್ಯಾಕಂದ್ರೆ ಬ್ರಿಟ್ಲಾಗ್ತಾ ಬಂದ್ಬಿಡ್ತು, ಎಲ್ಲ ಹೋಗ್ತಾ ಬಂತಿದ್ದು. ತೆಗೆಯೋದು ನೋಡೋದು ಇಡೋದು ಆ ಥರ ಆಗಿ ನಾನು ಅದಕ್ಕೆ ಗ್ಲಾಸ್ ಹಾಕಿ ಈ ಥರ ಮಾಡಿಟ್ಟಿದ್ದೀನಿ.
ವಾವ್. ಇದೇನಿದು ಫಿಶ್ ಇಟ್ಕೊಂಡಿದ್ದೀರಲ್ಲ ಸರ್ ಮನೆ ಒಳಗಡೆ? ಈ ಫಿಶ್ ನೋಡಿದ್ರೆ
ಇದು ಚೆನ್ನಮಣೆ, ಚೆನ್ನಮಣೆ.
ಇದು ಆಗಿನ ಕಾಲದ ಹಳೆಯ ಕಾಲದ್ದು ಆಟ ಆಡೋಕ್ಕೆ ಚಿನ್ನ ಚೆನ್ನಮಣೆ.
ಚೆನ್ನ. ಓ, ಈ ರೀತಿ ಆಟ ಆಡ್ತಾ ಇದ್ದಿದ್ದಲ್ಲ, ನೆನ್ಪಿದ್ಯಾ ನಿಮ್ಗೆಲ್ಲ ಚೆನ್ನಮಣೆ ಆಟ ಆಡ್ತಾ ಇದ್ದಿದ್ದು? ಯಾರೆಲ್ಲ ಚೆನ್ನಮಣೆನ ನಿಮ್ಮ?
ಇವ್ರು ಆಡ್ತಾಯಿದ್ರು, ಇವರು ನಮ್ಮಮ್ಮ ಇವಳು ನನ್ನ ಮಗಳು ಎಲ್ಲ ಕೂತ್ಕೊಂಡು ಚೆನ್ನಮಣೆ ಆಡೋರು.
ಹಾಂ
ಇವಾಗ ಮೊಮ್ಮಕ್ಕಳು ಬಂದರೆ ಹೀಗಿದ್ದವೆಲ್ಲ ಆಟಗಳು ಶುರುವಾಗುತ್ತೆ.
ಹಾಂ,
ಬನ್ನಿ ಕುತ್ಕೊಳ್ಳಿ, ಆಟ ಆಡೋಣ ಆಟ ಆಡೋಣ ಅಂತ.
ಓಕೆ
ನೋಡಿ, ಇದು ನಮ್ಮ ತಂದೆ ಕೋಲಾರಲ್ಲಿ ಓದ್ತಾ ಇರ್ತಾರೆ. ನಮ್ಮ ಅವಾಗೆಲ್ಲ ಕೋಲಾರಲ್ಲಿ KGF ಅಲ್ಲಿ ಗೋಲ್ಡ್ ಬೆಲ್ಟ್ಸಲ್ಲಿ ಇಂಗ್ಲೀಷ್ ಸ್ಕೂಲ್ಸು.
ಓಕೆ. ಇಲ್ಲಿಂದ ಕೋಲಾರಕ್ಕೆ ಕಳ್ಸಿದ್ರಾ?
ಅವರು ನಮ್ಮ ಇಲ್ಲಿ ಒಬ್ಬರು ಡಾಕ್ಟ್ರ್ ಇರ್ತಾರೆ, ಅವ್ರಿಗೆ ಕೋಲಾರಕ್ಕೆ ಟ್ರಾನ್ಸ್ಫರ್ ಆಯ್ತಂತೆ. ಅವಾಗ ನಮ್ಮ ಅಪ್ಪನ ಕರ್ಕೊಂಡು ಅಲ್ಲಿ ಕೋಲಾರದಲ್ಲಿ ಓದಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾರಂತೆ. That was in 1922.
ಹ್ಞೂ.
ನೋಡಿ, ಇದು
ಏನದು?
it's a music box.
Okay. ಹಾಂ.
ನೋಡಿ, ಇದನ್ನು ನೋಡಿ, ಇದನ್ನು ತಗೊಳ್ಳಿ, ಬ್ಯಾಕ್ ಸೈಡು ಇದು ಬರ್ದಿರೋದನ್ನ ನೋಡಿ.
ಹ್ಞೂ
KGF 1922 DRM ಅಂತಿದೆ.
ಹ್ಞೂ.
DR Manappa ಅಂತ ನಮ್ಮ ಹೆಸರು, ನಮ್ಮಪ್ಪಂದು DRM ಅಂತ ಇದೆ.
ಓಕೆ. ಓ, ಅವಾಗ ಮ್ಯೂಸಿಕ್, ನಾವಿವಾಗ ಮೊಬೈಲಲ್ಲಿ ಸಾಂಗ್ ಕೇಳ್ತೀವಿ, ಬ್ಲೂಟೂತ್ ಹಾಕೊಳ್ತೀವಿ, ಬೇರೆ ಬೇರೆ ಡಿವೈಸ್ ಎಲ್ಲ ಬಂದಿದೆ. ಅವಾಗಿನ ಕಾಲದಲ್ಲಿ ನೋಡಿ ಮನೋರಂಜನೆ ಅನ್ನೋದು ಮಕ್ಳಿಗೆ ಯಾವ ರೀತಿ ಇತ್ತು ಅಂತ ಹೇಳಿ ಸಖತ್ತಾಗಿದೆ ಕೇಳ್ತಾ ಇದ್ರೆ.
ನೋಡಿ, ಆ ಲ್ಯಾಮಿನೇಷನ್ ಎಷ್ಟು ಚೆನ್ನಾಗಿದೆ.
ಹ್ಞೂ
100 years back ನೋಡಿ, ಮೇಲ್ಗಡೆ ಇದ್ರ ಮೇಲ್ಗಡೆ ಲ್ಯಾಮಿನೇಷನ್
ಹ್ಞೂ.
ಲ್ಯಾಮಿನೇಟ್ ಮಾಡಿ.
ನೋಡಿ, ಲ್ಯಾಮಿನೇಷನ್ ಎಷ್ಟು ಚೆನ್ನಾಗಿದೆ ಪಿಕ್ಚರು.
ವಾವ್.
100 years ಬ್ಯಾಕೆ ಅಲ್ಲಿ ಇದೆಲ್ಲ ಯುರೋಪಿಯನ್.